ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ನಾವು ಎಲ್ಲಿಗೆ ಟ್ರಾವೆಲ್ ಮಾಡ್ತಿದ್ದೀವಿ ಅಂದರೆ, ನನ್ನ ಹೆಂಡತಿ ಮೇಕಪ್ ಆರ್ಟಿಸ್ಟ್, ಸೊ ಅವಳಿಗೆ ಬುಕ್ಕಿಂಗ್ ಎಲ್ಲ ಬರ್ತಾ ಇರ್ತದೆ. ಆಲ್ಮೋಸ್ಟ್ ತುಂಬ ಕಡೆ ಹೋಗಿದ್ದೇನೆ. ಇವತ್ತು ಬ್ಲಾಗ್ ಒಂದು ಮಾಡ್ತಿದ್ದೇನೆ. ದಾರಿ ಮಧ್ಯೆ ಬರುವಾಗ ನಮಗೆ ತುಂಬ ಮಳೆ ಕೂಡ ಸಿಕ್ತು. ಸೊ ಮಳೆ ನಮಗೆ ಅಂದರೆ ಮಂಗಳೂರಿಂದ ತುಂಬ ದೂರ ಆಗ್ತದೆ, ಅದಕ್ಕೋಸ್ಕರ ನಾವು ನಮ್ಮ ಮನೆಗೆ ಬಂದು ಇಲ್ಲಿಂದ ಸ್ವಲ್ಪ ನಿಯರ್ ಬೈ ಆಗ್ತದೆ, ಅದಕ್ಕೋಸ್ಕರ ಇಲ್ಲಿಂದ ನಾವು ಹೊರಟ್ವಿ. ಇವಾಗ ಟೈಮು ಬೆಳಿಗ್ಗೆ ಮೂರು ಗಂಟೆ. ಬೇಗ ಮನೆಯಿಂದ ಹೊರಟ್ವಿ ನಾವು, ಯಾಕಂದರೆ ಮಧ್ಯದಲ್ಲಿ ವೀಡಿಯೋ ಎಲ್ಲ ನಾನು ಮಾಡಲಿಲ್ಲ, ಯಾಕಂದರೆ ಸೀದಾ ಬಂದೆ, ಯಾಕಂದರೆ ಲೇಟ್ ಆಯಿತು. ಮತ್ತು ಸ್ವಲ್ಪ ನಿದ್ದೆ ಮಾಡಿ ಬಂದದ್ದು, ಮಲಗುವಾಗ ಕೂಡ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಸೀದಾ ನಾವು ಮದುವೆ ಮನೆಗೆ ಬಂದು ಇಲ್ಲಿ ರೀಚ್ ಆದ್ವಿ ನಾವು. ಮಳೆ ಬಂದರೆ ಮದುವೆ ಮನೆಗೆಲ್ಲ ಸ್ವಲ್ಪ ಕಷ್ಟನೇ, ಯಾಕಂದರೆ ಎಲ್ಲ ಫಂಕ್ಷನ್ ಎಲ್ಲ ಸ್ವಲ್ಪ ಹಾಳಾಗ್ತದೆ.
ಡ್ರಾಪ್ ಎಲ್ಲ ಆಯಿತು, ಇವಾಗ ಹೋಗ್ತಿದ್ದೇನೆ. ಫುಲ್ಲು ಕತ್ಲಾಗಿದೆ, ಗಂಟೆ ಮೂರುವರೆ ಬೆಳಿಗ್ಗೆ. ನೋಡ್ಬೇಕಿನ್ನು, ತುಂಬ ಚಳಿ ಇದೆ. ಮಳೆ ಕೂಡ ಬಂದು ಹೋಗಿತ್ತು ಇವತ್ತು, ತುಂಬಾನೇ ಜೋರಿತ್ತು ಮಳೆ. ಇನ್ನು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ನಿದ್ದೆ ಎಲ್ಲ ಮಾಡಿ ರಿಟರ್ನ್ ಪುನಃ ಕರ್ಕೊಂಡು ಹೋಗ್ಲಿಕ್ಕೆ ಬರ್ಬೇಕು ಅವಳನ್ನು. ತುಂಬಾನೇ ಚಳಿ ಇದೆ. ಬೆಳಿಗ್ಗೆ ಕೆಲವು ಕಡೆ ಅಲ್ಲೇ ಉಳ್ಕೊಳ್ತೇನೆ, ಯಾಕಂದ್ರೆ ಹತ್ತಿರ ಇದ್ರೆ ಅಲ್ಲೇ ಅಲ್ಲೇ ಬರ್ತೇನೆ, ಅಂದ್ರೆ ರಿಟರ್ನ್ ಮನೆಗೆ ಬರ್ತೇನೆ. ದೂರ ಇದ್ರೆ ಕೆಲವು ಕಡೆ ಅಲ್ಲೇ ನಾನು ಅಂದ್ರೆ ವೆಯ್ಟ್ ಮಾಡ್ತೇನೆ ಅವಳಿಗೋಸ್ಕರ. ಸೊ ಇವಾಗ ಅದೇ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಮಲ್ಕೊಂಡು ಸ್ವಲ್ಪ ಪುನಃ ಎದ್ದು ರಿಟರ್ನ್ ಈಗ ಬರಬೇಕು ಕರ್ಕೊಂಡು ಹೋಗ್ಲಿಕ್ಕೆ. ದೂರ ದೂರ ಇದ್ರೆ ತುಂಬ ಕಷ್ಟ, ಬಟ್ ಕೆಲಸ ಅಂದ್ರೆ ಹೋಗ್ಲೇಬೇಕಾಗ್ತದೆ. ಮದುವೆ ಎಲ್ಲ ಕಾರ್ಯಕ್ರಮ ಎಲ್ಲ ಇದ್ರೆ ಎಲ್ಲ ಹೋಗ್ಲೇಬೇಕಾಗ್ತದೆ. ಈಗ ರಿಟರ್ನ್ ನಾನು ಮನೆಗೆ ಹೋಗ್ತಿದ್ದೇನೆ, ನೋಡೋಣ. ಆಲ್ಮೋಸ್ಟು ಮನೆ ಹತ್ರ ರೀಚ್ ಆಗ್ತಾ ಬಂದೆ, ಇನ್ನೂ ಕೂಡ ಹೋಗ್ಲಿಕ್ಕಿದೆ. ಕೆಲವೊಂದು ಪ್ಲೇಸ್ ಅಂದ್ರೆ ಗೊತ್ತಿಲ್ಲದ ಪ್ಲೇಸ್ಗೆಲ್ಲ ಬರುವಾಗ ಸ್ವಲ್ಪ ಭಯ ಎಲ್ಲ ಆಗುದು, ಅಂದ್ರೆ ಯಾವ ತರ ಇರ್ತದೆ ಅಂತ ಇಲ್ಲಿ ಗೊತ್ತಾಗಲ್ಲ. ಸೊ ಈ ಪ್ಲೇಸ್ ಎಲ್ಲ ನಾನು ಆಲ್ಮೋಸ್ಟ್ ಬರ್ತಾ ಇರ್ತೇನೆ, ಹಾಗಾಗಿ ಏನು ತೊಂದರೆ ಇಲ್ಲ. ಹೊಸ ಹೊಸ ಪ್ಲೇಸಿಗೆಲ್ಲ ಅಂದ್ರೆ ರೋಡೆಲ್ಲ ಉಟ್ಕೊಂಡೆಲ್ಲ ಹೋಗೋದು, ಎಲ್ಲ ಕಡೆ ದೂರ ಎಲ್ಲ ಇರುತ್ತೆ. ಸೊ ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ಹತ್ರ ಇರೋದ್ರಿಂದ ಸ್ವಲ್ಪ ನಾನು ರಿಟರ್ನ್ ಕೂಡ ಮನೆಗೆ ಬರ್ತೀನಿ, ಅಂದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಆಗ್ತದೆ, ಮಲ್ಕೊಳ್ಬೋದಲ್ಲ. ಇಲ್ಲಾಂದ್ರೆ ಕಷ್ಟ ಆಗ್ತದೆ, ಯಾಕಂದ್ರೆ ನೆಕ್ಸ್ಟ್ ಡೇ ನನಗೆ ಕೂಡ ಆಫೀಸ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಅಂದ್ರೆ ಒಬ್ಬನೇ ಹೋಗೋದು, ಹಾಗಾಗಿ ಇಲ್ಲಾಂದ್ರೆ ಮಾತಾಡ್ತಾ ಎಲ್ಲ ಹೋಗ್ಬೋದು, ತೊಂದರೆ ಇಲ್ಲ. ಇನ್ನು ಸ್ವಲ್ಪನೇ ಇರೋದು ರೀಚ್ ಆಗ್ಲಿಕ್ಕೆ, ನೋಡೋಣ. ಕೊನೆಯದಾಗಿ ಮನೆಗೆ ರೀಚ್ ಆದೆ ನಾನು. ಈಗ ಮನೆಗೆ ಹೋಗ್ಬೇಕು. ನಮ್ಮ ನಾಯಿ ಬಂತು.
ಗೇಟೆಲ್ಲ ಓಪನ್ ಮಾಡಿದ್ದೀನಿ, ಅದನ್ನೊಂದು ಹಾಕ್ಕೊಂಡು ಆಮೇಲೆ ಸೀದಾ ಹೋಗಬೇಕು. ನಮ್ಮ ನಾಯಿ ಕೂಡ ಕಾದು ಕೂತ್ಕೊಳ್ತಿತ್ತು, ನಾನು ಹೋದದ್ದು ಕೂಡ ನೋಡಿದೆ. ಆಮೇಲೆ ಕೀ ಎಲ್ಲ ನಾನು ಹಾಕ್ಕೊಂಡೇ ಹೋಗ್ತೇನೆ, ಯಾಕಂದರೆ
ಅಂದರೆ ಒಳಗಡೆ ಅಪ್ಪ ಅಮ್ಮ ಎಲ್ಲ ಮಲಗಿರ್ತಾರೆ, ಅವರಿಗೆ ಎಬ್ಸೋಕೆ ಏನು ಹೋಗಲ್ಲ, ಉಪದ್ರ ಎಲ್ಲ ಆಗುತ್ತೆ, ಅದಕ್ಕೋಸ್ಕರ.
ಅದಕ್ಕೆ ಕೀ ನಾನೇ ಹಾಕ್ಕೊಂಡು ಹೋಗ್ತೇನೆ ಹೋಗುವಾಗ, ಅಂದರೆ ಒಳಗಿಂದ ತೆಗಿಬೋದು ಬೇಕಾದರೆ, ಅದಕ್ಕೋಸ್ಕರ. ಈಗ ಅದೇ ರೀಚ್ ಆದೆ. ಈಗ ಲೈಟ್ ಆಫ್ ಮಾಡಿ ಮೆಲ್ಲ ಹೋಗ್ಬೇಕು ಇನ್ನು, ಯಾಕಂದರೆ ಸೌಂಡ್ ಎಲ್ಲ ಮಾಡಿದರೆ ಅವರಿಗೆ ಎಚ್ಚರಿಕೆ ಆಗ್ತದಲ್ಲ, ಮಲಗಿರ್ತಾರೆ. ಪುನಃ ಬೆಳಿಗ್ಗೆ ಹೊತ್ತಿಗೆ ನಿದ್ದೆ ಎಲ್ಲ ಹಾಳಾದರೆ ಪುನಃ ನಿದ್ದೆ ಬರಲ್ಲ, ಅದಕ್ಕೋಸ್ಕರ. ಓಕೆ, ನಾನು ಲೈಟ್ ಆಫ್ ಮಾಡ್ತೇನೆ, ಏನು ಕಾಣಲಿಕ್ಕಿಲ್ಲ ಈಗ, ನನಗೆ ಸಹ ಕಾಣುವುದಿಲ್ಲ. ಮೆಲ್ಲ ಹೋಗ್ಬೇಕಿನ್ನು, ಸ್ಟೆಪ್ ಎಲ್ಲ ಹತ್ಕೊಂಡು ಮೇಲೆ ರೂಮಿಗೆ ರೀಚ್ ಆಗಬೇಕು. ಮೆಲ್ಲ ಹೋಗ್ತಿದ್ದೇನೆ, ಏನು ಕಾಣ್ತಿಲ್ಲ. ಅಂದರೆ ಲೈಟಲ್ಲಿ ಕಾಣ್ತಾ ಉಂಟು, ಅದು ಕ್ಯಾಮರಾಗೆ ಏನು ಕಾಣ್ತಿಲ್ಲ, ಕ್ಯಾಮರಾದಲ್ಲಿ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿ ಕಾಣ್ತಾ ಉಂಟು. ಓಕೆ, ನಾನು ಫೈನಲಿ ರೂಮಿಗೆ ರೀಚ್ ಆದೆ ಇಲ್ಲಿ. ಈಗ ಅರ್ಧ ನಿದ್ದೆಯಲ್ಲಿ ಹೋದದ್ದು, ಮುಖ ಎಲ್ಲ ಫುಲ್ಲು ಬಾಡಿ ಹೋಗಿದೆ.
ರೀಚ್ ಆದೆ. ಇನ್ನು ಸ್ವಲ್ಪ ಹೊತ್ತು ನಿದ್ದೆ ಎಲ್ಲ ಮಾಡಿ ಆಮೇಲೆ ಪುನಃ ರಿಟರ್ನ್ ಬೆಳಿಗ್ಗೆ ಹೋಗಬೇಕು. ಸುಸ್ತಾಯಿತು ತುಂಬ. ಇನ್ನು ಸ್ವಲ್ಪ ಇವಾಗ ಗಂಟೆ ಎಷ್ಟಾಯಿತು? ಹಾಂ, ಐದು ಗಂಟೆ ಆಯ್ತು ಇವಾಗ. ಸೊ ಇನ್ನು ಒಂದು ಏಯ್ಟ್ ತರ್ಟಿ ಏಯ್ಟಿಗೆಲ್ಲ ಪುನಃ ರಿಟರ್ನ್ ಹೋಗಬೇಕು. ರಿಟರ್ನ್ ಪುನಃ ಕರ್ಕೊಂಡೋಗಿ ಪುನಃ ಹಾಲಿಗೆ ಹೋಗ್ಬೇಕಂತೆ, ಅಲ್ಲಿ ಸಹ ಎಂಥ ಮೇಕಪ್ ಎಲ್ಲ ಉಂಟಂತ ಹೇಳ್ತಿದ್ರು. ಸೊ ಅದನ್ನೆಲ್ಲ ನೋಡಬೇಕು, ಪುನಃ ಅಲ್ಲಿ ವೆಯ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೇನೆ, ಆಮೇಲೆ ಪುನಃ ರಿಟರ್ನ್ ಹೋಗುವಾಗ ಅಲ್ಲಿ ವಿಡಿಯೋ ಎಲ್ಲ ಮಾಡ್ತೇನೆ ನಾನು. ಓಕೆ, ಸ್ವಲ್ಪ ಮಲಗ್ತೀನಿ. ನೈಟ್.
Good morning. ಇವಾಗ ಅದೇ ಎಂಟು ಗಂಟೆ ಆಯಿತು. ಮುಖ ಎಲ್ಲ ತೊಳ್ಕೊಂಡು ಬ್ರಷ್ ಎಲ್ಲ ಮಾಡಿಕೊಂಡು ಪುನಃ ರಿಟರ್ನ್ ರೆಡಿ ಆದೆ ನಾನೀಗ. ಇನ್ನು ಹೊರಡೋದು ಪುನಃ. ಅದು ಕೂಡ ನಿದ್ದೆ ಬೀಳ್ತಿಲ್ಲ, ಅಂದರೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದೇನೆ, ಅದು ನಿದ್ದೆ ನನಗೆ ಸರಿಯಾಗಲಿಲ್ಲ. ಮುಂದೆ ಮತ್ತೆ ಮುಂದೆ ಟ್ರಾವೆಲ್ ಎಲ್ಲ ಮಾಡೋದು ಸರಿ ಆಗ್ತದೆ.
ನಾನೀಗ ಮನೆಯಿಂದ ಹೊರಟೆ, ಇನ್ನು ಹೋಗ್ಬೇಕಿನ್ನು. ಜಸ್ಟ್ ಈಗ ಹೊರಟಿದ್ದಷ್ಟೇ, ತುಂಬ ಇದೆ ಹೋಗ್ಲಿ. ಈಗ ಸ್ವಲ್ಪ ಚಳಿ ಕಡಿಮೆ ಇದೆ. ಇವಾಗ ಗಂಟೆ ಎಂಟು ಆಯ್ತು. ಇವಾಗ ನೋಡಬೇಕು ಮುಂದೆ ಅಲ್ಲಿ. ಸೊ ಮುಂದೆ ಹೋಗ್ತಾ ನಾನು ತೋರಿಸ್ತೀನಿ ನಿಮಗೆ.
ಓಕೆ, ಫೈನಲ್ ಆಗಿ ನಾನು ಇಲ್ಲೇ ಅಂದರೆ ಅವರ ಮನೆ ಹತ್ರ ನಿಯರ್ ಬೈ ಆಗಿ ಸ್ವಲ್ಪ ರೀಚ್ ಆದೆ. ಈ ಮೇನ್ ರೋಡು ಅಂದರೆ ಒಳಗಿಂದ ಮೇನ್ ರೋಡ್ ಬಿಟ್ಟು ಸ್ವಲ್ಪ ಇನ್ನು ಒಳಗಡೆ ಹೋದರೆ ಅವ್ರ ಮನೆಗೆ ರೀಚ್ ಆಗ್ತೇನೆ. ಫೈನಲ್ ಆಗಿ ರೀಚ್ ಆದೆ. ಇಲ್ಲೇ ಬಂದೆ ನಾನು, ಮನೆಯೆಲ್ಲ ಕಾಣ್ತಾ ಉಂಟು. ಮುಂದ್ಗಡೆ ಅದೇ ಗಾಡಿ ಎಲ್ಲ ಬಂದಿದೆ ಅವ್ರದ್ದು ಬಸ್ ಎಲ್ಲ. ಓಕೆ, ಮನೆಗೆ ಬಂದೆ. ಇಲ್ಲಿ ನೋಡಿ, ನನ್ನ ಹೆಂಡತಿಗೆ ಒಳಗಡೆ ಶಾಸ್ತ್ರ ಎಲ್ಲ ಆಗ್ತಾ ಉಂಟು, ವಿಡಿಯೋಸ್ ಎಲ್ಲ ಮಾಡ್ತಿದ್ದಾಳೆ, ಕಾಣ್ತಾ ಉಂಟು ಒಳಗಡೆ. ಆಮೇಲೆ ಕ್ಲಿಪ್ಸ್ ಒಂದು ನಾನು ಕೇಳಿದ್ದೆ, ಅಂದರೆ ಯಾವ ಥರ ಮೇಕಪ್ ಮಾಡಿದ್ದಾಳೆ ಅಂತೇಳಿ. ಸೊ ಕ್ಲಿಪ್ಸ್ ಎಲ್ಲ ಕೊಟ್ಟಳು ನೋಡಿ, ಈ ಥರ ಎಲ್ಲ ಮೇಕಪ್ ಮಾಡಿ ರೆಡಿ ಮಾಡಿ ಇಡ್ತಾರೆ. ಅಂದರೆ ಮದ್ ಮದುಮಗಳು ಇವಳು, ಬ್ರೈಡ್ ಮೇಕಪ್ ಇತ್ತು. ಸೊ ಈ ಥರ ಆಗಿದೆ, ಬ್ರೈಡ್ ಎಲ್ಲ ಮೇಕಪ್ ಎಲ್ಲ ಮಾಡಿ ಒಳ್ಳೆ ಮೇಕಪ್ ಎಲ್ಲ ಮಾಡ್ತಾಳೆ. ತುಂಬ ಮಂದಿ ಎಲ್ಲ ಬುಕ್ಕಿಂಗ್ ಎಲ್ಲ ಬರ್ತಾ ಇರ್ತದೆ. ತುಂಬ ಚೆಂದಾಗಿದೆ, ನನಗೂ ಕೂಡ ಖುಷಿ ಆಯಿತು ನೋಡಿ, ತುಂಬ ಚೆಂದ ಮಾಡಿದ್ದಾರೆ. ಆಮೇಲೆ ಇಲ್ಲಿಂದ ಅವರು ಶಾಸ್ತ್ರ ಎಲ್ಲ ಆಗಿ ಅವರು ರಿಟರ್ನ್ ಇಲ್ಲಿಂದ ಹೊರಟರು. ನಾವು ವೆಯ್ಟ್ ಮಾಡಿದ್ವಿ, ಯಾಕಂದರೆ ನಮಗೆ ಕೂಡ ಇಲ್ಲಿಂದ ಹಾಲಿಗೆ ಹೋಗ್ಬೇಕಿತ್ತು. ನಾವು ಅದಕ್ಕೋಸ್ಕರ ಅಲ್ಲಿಂದ ಹೊರಟ್ವಿ. ಹಾಲಿಗೆ ಹೋಗಿ ಅಲ್ಲಿಂದ ಕೂಡ ಅವರಿಗೆ ಮದುವೆ ಸಾರಿ ಅಲ್ಲಿ ಕೊಡ್ತಾರೆ ಹುಡುಗ. ಸೊ ಅದನ್ನು ಕೂಡ ಅವಳಿಗೆ ಉಡಿಸ್ಲಿಕ್ಕಿತ್ತಂತೆ. ಸೊ ಅದಕ್ಕೋಸ್ಕರ ನಾವು ಪುನಃ ಹೊರಟ್ವಿ ಇಲ್ಲಿಂದ. ಸರಿ, ಮತ್ತೆ ಅದೇ ಪುನಃ ನಿದ್ದೆ ಸ್ವಲ್ಪ ಬರ್ತಿತ್ತು ಅವಳಿಗೆ ಕೂಡ. ಆಲ್ಮೋಸ್ಟು ಅದೇ ಬೀಚ್ ರೋಡು ಆ ಕಡೆ ಬರ್ತದೆ ಬಂಟ್ವಾಳ. ಸೊ ಅಲ್ಲಿ ಬಂದ್ವಿ ನಾವು. ಇಲ್ಲಿ ಸ್ವಲ್ಪ ಇರೋದು ಇನ್ನು ಹೋಗ್ಲಿಕ್ಕೆ. ಮೇನ್ ರೋಡೆಲ್ಲ ಬಂದ್ವಿ, ಬೆಳಿಗ್ಗೆ ಆಗಿತ್ತು. ಇವಾಗ ಒಂಬತ್ತು ಏನಾಯಿತು ಗಂಟೆ. ಓಕೆ, ಫೈನಲಿ ನಾನು ಅಲ್ಲಿಗೆ ರೀಚ್ ಆದಮೇಲೆ ಅಲ್ಲೇ ನಾನು ವಿಡಿಯೋ ಮಾಡ್ತೇನೆ ಹಾಲಿಗೆ. ಓಕೆ ಗೈಸ್, ನಾವು ಈಗ ಹಾಲಿಗೆ ರೀಚ್ ಆದ್ವಿ. ನೋಡಿ, ಅವ್ರದ್ದು ಕಾರ್ಯಕ್ರಮ ಎಲ್ಲ ಆಗ್ತಾ ಉಂಟು ಅವ್ರ ಕಡೆದೆಲ್ಲ. ಇನ್ನು ವೆಯ್ಟ್ ಮಾಡಲಿಕ್ಕೆ ತುಂಬ ನಮಗೆ ಆಗ್ತದೆ ಅಂತೇಳಿ ನಾನು ಸೈಡಲ್ಲಿ ಒಂದು ನನಗೆ ಹಾಲ್ ಪಕ್ಕನೇ ಒಂದು ನದಿ ನೋಡಲಿಕ್ಕೆ ಸಿಕ್ತು, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ಬಂದು ಕೂತ್ಕೊಂಡೆ ನಾನು. ವ್ಯೂ ಎಲ್ಲ ತುಂಬ ಒಳ್ಳೆ ವ್ಯೂಸ್ ಎಲ್ಲ ನನಗೆ ನೋಡ್ಲಿಕ್ಕೆ ಸಿಕ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಅವ್ರದ್ದೆಲ್ಲ ಮೇಕಪ್ ಆಗಿ ಆಮೇಲೆ ನಾವು ಇಲ್ಲಿ ಹೊರಟು. ನನಗೆ ಕೂಡ ನಿದ್ದೆ ಬರ್ತದೆ. Okay guys, thank you so much for watching. ಆಮೇಲೆ ಅಂದರೆ ನನಗೆ ಪುನಃ ಆಫೀಸ್ ಡ್ಯೂಟಿ ಕೂಡ ಉಂಟು, ಅದಕ್ಕೋಸ್ಕರ ನಾವು ಇಲ್ಲಿಂದ ಹೊರಟ್ವಿ. ನಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೇನೆ ಸಪೋರ್ಟ್ ಮಾಡಿ. Thank you so much.